ಇನ್ನು ಕುಸಿದು ಬಿದ್ದಿದ್ದಾಳೆ ಅಂತ ಹೇಳ್ಬೋದು ಚೈತ್ರ ಕುಂದಾಪುರ. ಹೌದು, ಅಶ್ವಿನಿ ಕೊಟ್ಟಂಥ ಒಂದೇ ಹೊಡೆತಕ್ಕೆ ಈಗ ಕುಸಿದು ಬಿದ್ದಿದ್ದಾಳೆ. ಸ್ಥಿತಿ ಸ್ವಲ್ಪ ಗಂಭೀರವಾಗಿದೆ ಅಂತ ಹೇಳಲಾಗುತ್ತೆ. ಸದ್ಯ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಸದ್ಯ ಏನಾಗಿದೆ ಅಂತ ನೋಡ್ತಾ ಬಂದರೆ, ಈ ಚೈತ್ರ ಕುಂದಾಪುರ ಸ್ಥಿತಿ ಸ್ವಲ್ಪ ಈಗ ಗಂಭೀರವಾಗಿ ಕಂಡು ಬಂದಿರುವಂಥದ್ದು ಕೇಳಿ ಬರ್ತದೆ. ಹೌದು, ಸ್ವಲ್ಪ ಸ್ಥಿತಿ ಈಗ ಸಂಪೂರ್ಣವಾಗಿ ಈಗ ಗಂಭೀರವಾಗಿರುವಂಥದ್ದು ಇಲ್ಲಿ ಕಂಡು ಬಂದಿರುವಂಥದ್ದು ವಿಚಾರ ಬಂದಿರ ಈಗ ಬಂದಿರುವಂಥ ವಿಚಾರಗಳು. ಹೌದು, ಟಾಸ್ಕ್ನ ವಿಚಾರವಾಗಿ ಇಟ್ಕೊಂಡು ಅಶ್ವಿನಿ ಮತ್ತು ಚೈತ್ರ ಮೊನ್ನೆ ಟಾಸ್ಕ್ನಲ್ಲೂ ಹೊಡೆದಾಡಿದ್ರು, ನಿನ್ನೆ ಟಾಸ್ಕಲ್ಲೂ ಕೂಡ ಹೊಡೆದಾಡ್ಬಿಟ್ರು. ಅದು ಹೊಡೆದಾಟ ಹೇಗಾಗ್ತಿದೆ, ವೈಯಕ್ತಿಕವಾಗಿ ಹೋಗೋ ಲೆವೆಲ್ಗೆ ಕೂಡ ಬಂದು ಸಿಕ್ಕಾಪಟ್ಟೆ ಹೊಡೆದಾಡಿ ಕೈಗಿಂಟ ಕೈಯೆಲ್ಲ ರಕ್ತ ಬರ್ಸ್ಕೊಳ್ಳೋ ಲೆವೆಲ್ಗೆ ಮಾಡಿದರು. ಅದೇ ಸಿಟ್ಟಿನಲ್ಲಿ ಅಶ್ವಿನಿ ಎರಡು ಎತ್ತು ಕೆನ್ನೆಗೆ ಹೊಡೆದಿದ್ದಾಳೆ. ಎರಡು ಎತ್ತು ಕೆನ್ನೆಗೆ ಹೊಡೆದ ತಕ್ಷಣವೇ ಚೈತ್ರ ಸ್ಥಳದಲ್ಲೇ ಕೆ ಕುಸಿದು ಬಿದ್ದಿದ್ದಾಳೆ. ತಕ್ಷಣ ಆಸ್ಪತ್ರೆಯ ವೈದ್ಯರು ಬೇಕಾಗಿದ್ದಾರೆ ಅಂತ ಕೂಡ ಕೇಳಿದ್ದಾರೆ. ಅದಕ್ಕೆ ತಕ್ಷಣ ಬಿಗ್ ಬಾಸ್ನ ಬಂದಂಥ ವೈದ್ಯರು ಈಕೆ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಅದರಂತೆ ಈಕೆಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಶಿಫ್ಟ್ ಕೂಡ ಮಾಡಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾರಂಥದ್ದು. ಸದ್ಯ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡ್ತಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಚೈತ್ರ ಕುಂದಾಪುರ ಈಗ ಬಹುತೇಕ ಮನೆಗೆ ವಾಪಸ್ ಬರೋದು ಕೂಡ ಅನುಮಾನ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಸ್ಥಿತಿ ಈಗ ಗಂಭೀರವಾಗಿರೋದ್ರಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಹಾಗೆ ಮಂಗಳೂರು ಕಡೆಗೆ ಪಯಣ ಬೆಳೆಸ್ಬೋದು ಅಂತ ಹೇಳಲಾಗುತ್ತೆ.